ಮಹತೋಬಾರ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಇದು ಕನಕಾಭಿಷೇಕ ಅಂತಂದರೆ ಬಹಳ ವಿಶೇಷವಾದದ್ದು. ಯಾಕೆ ಅಂದರೆ ಈ ಒಂದು ಅಂದರೆ ಕನಕಾಭಿಷೇಕದಲ್ಲಿ ತುಂಬ ವಿಧ ಇದೆ. ಈ ಸ ಅನೇಕ ದೊಡ್ಡ ದೊಡ್ಡ ಸ್ವಾಮೀಜಿಗಳಿಗೆ ಕನಕಾಭಿಷೇಕ ಮಾಡ್ತಾರೆ, ದೊಡ್ಡ ದೊಡ್ಡ ಧಾರ್ಮಿಕ ವ್ಯಕ್ತಿಗಳಿಗೆ ಮಾಡ್ತಾರೆ. ಮತ್ತು ಕೆಲವು ಇವರಿಗೆ ಯಾರಾದರೂ ಮನೆಯಲ್ಲಿ ಹಿರಿಯವರಿದ್ದರೆ, ಒಳ್ಳೆಯ ವಿದ್ವಾಂಸರಿದ್ದರೆ ಅವರಿಗೆ ಮಾಡೋದು. ಅದೆಲ್ಲ ಈ ನಾವು ಷಷ್ಠಿ ಎಲ್ಲ ಮಾಡಿದಾಗ ಅಂಥ ಸಂದರ್ಭದಲ್ಲಿ ಸಹ ಕನಕಾಭಿಷೇಕ ಮಾಡೋದುಂಟು. ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಈ ಕನಕಾಭಿಷೇಕ ಅಂತ ಬಹಳ ಹಿಂದಿನಿಂದ ಬಂದಿದೆ. ಹಿಂದಿನಿಂದ ಅದು ಯಾಕೆ ಬಂದದ್ದು ಅಂತೇಳಿ ಸರಿಯಾದ ಒಂದು ಹಿನ್ನೆಲೆ ಉಂಟು ಅದಕ್ಕೆ. ಅಂದರೆ ಬೇರೆ ನೀವು ಯಾವುದೇ ದೇವಸ್ಥಾನದಲ್ಲಿ ಈ ಈ ಥರವಾಗಿ ಮಾಡುವಂಥ ಒಂದು ಈ ವಿಧಾನದಲ್ಲಿ ಮಾಡುವಂಥ ಕನಕಾಭಿಷೇಕ ನಿಮಗೆ ಎಲ್ಲೂ ಸಹ ಎಲ್ಲಿಯೂ ಕಾಣಲಿಕ್ಕೆ ಸಿಗಲಿಲ್ಲ. ಇದು ಈ ಪುತ್ತೂರು ಮಹಾಲಿಂಗೇಶ್ವರನ ಸೀಮೆಯ ದೇವರಿಗೆ ಮಾತ್ರ ಇದು ಸೀಮಿತವಾಗಿರುವಂಥದ್ದು. ದಕ್ಷಿಣ ಕನ್ನಡದಲ್ಲಿ ನಾವು ಈ ದೇವಾರಾಧನೆ ಒಟ್ಟಿಗೆ ಭೂತಾರಾಧನೆ ಕೂಡ ಇರೋದು. ಆದರೆ ಭೂತಾರಾಧನೆಯಲ್ಲಿ ಪಾಡ್ದನ ಅಂತ ಬರ್ತದೆ. ಅದು ಎಷ್ಟೋ ಸ ನೂರಾರು ಸಾವಿರಾರು ವರ್ಷಗಳಿಂದ ಆ ಪಾಡ್ದನ ಹೇಳೋರು ಅದೇ ಥರ ಹೇಳ್ತಾ ಬಂದಿರ್ತಾರೆ ಬಂದಿರ್ತಾರೆ. ಆ ಪಾಡ್ದನದಲ್ಲಿ ಎಷ್ಟೋ ಸ್ಟೋರಿಗಳು ಅದರ ಒಳಗಿರ್ತದೆ. ಅದನ್ನು ಸರಿಯಾಗಿ ಅಧ್ಯಯನ ಮಾಡಿದರೆ ಅದು ನಮಗೆ ಎಷ್ಟೋ ಸ್ಟೋರಿಗಳು ಸಿಗ್ತದೆ. ಆ ಪಾಡ್ದನವೇ ಆ ಪಾಡ್ದನದಲ್ಲಿ ಈ ನಮ್ಮ ಕನಕಾಭಿಷೇಕದ ಮಹತ್ವ ಏನು ಅಂತ ನಮಗೆ ಅದನ್ನು ನೋಡುವಾಗ, ಇದು ಅದನ್ನೆಲ್ಲ ಹುಡುಕಾಡಿದಾಗ ಗೊತ್ತಾದದ್ದು. ಅಂದರೆ ಬಹಳ ಹಿಂದೆ ಇಲ್ಲಿ ಈ ಪುತ್ತೂರಿಗೆ ಹತ್ತಿರ ಇದಿದೆ, ಈಗಿನ ಧರ್ಮಸ್ಥಳ ಅಂತ ಹೇಳ್ತೇವೆ. ಅಂದರೆ ಮೊದಲು ಕುಡುಮ ಗ್ರಾಮ ಅಂತ ಇತ್ತು. ಕುಡುಮ ಗ್ರಾಮದಲ್ಲಿ ಅಲ್ಲಿ ಒಂದು ಶಿವನ ದೇವಾಲಯ ಆಗಬೇಕು ಅಂತ ಹೇಳುವಂಥ ಒಂದು ಇದು ಬಂದಾಗ ಅಲ್ಲಿರುವ ಅಣ್ಣಪ್ಪ ದೈವ ಕುಡುಮ ಗ್ರಾಮದಿಂದ ಹೊರಟು ಪುತ್ತೂರಿಗೆ ಬಂದದ್ದು. ಪುತ್ತೂರಿಗೆ ಬಂದು ಇಲ್ಲಿ ಆಗ ಇದೇ ನಮ್ಮ ಈಗ ಬಲ್ನಾಡಲ್ಲಿರುವಂಥ ಉಳ್ಳಾಳ್ತಿ ಮತ್ತು ದಂಡನಾಯಕ, ಈ ದಂಡನಾಯಕ ಮತ್ತು ಉಳ್ಳಾಳ್ತಿಯವರು ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿದ್ದ ಸಂದರ್ಭದಲ್ಲಿ ಈ ಈ ಅಣ್ಣಪ್ಪ ದೈವ ಬಂದು ನಮ್ಮ ಪುತ್ತೂರಿನ ಶಿವಲಿಂಗವನ್ನು ತೆಗಿಲಿಕ್ಕೆ ನೋಡುವಾಗ ಈ ಅವರಿಗಿಬ್ಬರಿಗೆ ಕಾಳಗ ಆಗ್ತದೆ, ಅಣ್ಣಪ್ಪನಿಗೆ ಮತ್ತು ಈ ಉಳ್ಳಾಳ್ತಿ ಪರಿವಾರಕ್ಕೆ ಕಾಳಗ ಆಗ್ತದೆ. ಈ ಕಾಳಗ ನಡೆದಾಗ ಏನಾಗ್ತದೆ, ಅಣ್ಣಪ್ಪ ಇಲ್ಲಿ ಇದನ್ನು ಬಿಟ್ಟು ಇಲ್ಲಿಂದ ಮತ್ತೆ ಮುಂದೆ ಇಲ್ಲಿ ಮಂಗಳೂರಿನ ಕದ್ರಿಗೆ ಹೋಗಿ ಕದ್ರಿಯಿಂದ ಜ್ಯೋತಿರ್ಲಿಂಗ ಅಲ್ಲಿಂದ ತೆಗೆದುಕೊಂಡು ಧರ್ಮಸ್ಥಳಕ್ಕೆ ಹೋಗ್ತಾನೆ ಅಂತ ಹೇಳೋದು ಇದು ಪಾಡ್ದನದಲ್ಲಿ ಬರುವಂಥದ್ದು ಸ್ಟೋರಿ. ಅಂದರೆ ಧರ್ಮಸ್ಥಳ ಮಂಜುನಾಥನ ದೇವಸ್ಥಾನ ಆಗುವ ಎಷ್ಟೋ ಮೊದಲು ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನ ಇಲ್ಲಿ ಇತ್ತು ಅಂತ ಹೇಳೋದಕ್ಕೆ ಇದೊಂದು ನಿದರ್ಶನ ಆಗ್ತದೆ. ಅದೇ ಥರ ಅಲ್ಲಿ ಈ ಯುದ್ಧ ಆಗುವ ಸಂದರ್ಭದಲ್ಲಿ ಯುದ್ಧ ಆಗುವ ಅಲ್ಲಿ ಒಂದು ಇದು ಒಂದು ಮಾತು ಬರ್ತದೆ, ನಿನ್ನ ಚಾಕರಿ ದಾಖಲು ಎನ್ನಾಡೆ ಬರೆಯಿರಬಲ್ಲಿ, ಎನ್ನ ಚಾಕರಿ ದಾಖಲು ನಿನ್ನಾಡೆ ಬರೆಯಿರಬಲ್ಲಿ ಅಂತ ಹೇಳೋ ಒಂದು ಮಾತು. ಅಂದರೆ ಇಲ್ಲೇ ಯಾರು ಪ್ರಧಾನ ಅರ್ಚಕರಿದ್ದಾರೋ ಅವರು ಅಲ್ಲಿ ಹೋಗಿ ದೇವಸ್ಥಾನಕ್ಕೆ ಹೋಗ್ಬೋದು, ಗಂಧವನ್ನು ತಗೊಳ್ಬಾರ್ದು ಅಂತ. ಅಲ್ಲಿ ಅಲ್ಲಿ ಅವರು ಬಂದು ಇಲ್ಲಿ ದೇವಸ್ಥಾನಕ್ಕೆ ಪುತ್ತೂರು ದೇವಸ್ಥಾನಕ್ಕೆ ಬರ್ಬೋದು, ಇಲ್ಲಿಯ ಗಂಧವನ್ನು ತಗೊಳ್ಬಾರ್ದು ಅಂತ ಹೇಳೋದು ಅದೊಂದು ಮಾತುಕತೆ ಆಗಿದೆ ಅಂತೇಳಿ ಅದು ಬಹಳ ಪೂರ್ವಕಾಲದಿಂದ ಆ ಇದು ಹೆಚ್ಚಿನವರಿಗೆ ಗೊತ್ತುಂಟಲ್ಲ ಆ ವಿಚಾರ. ಅದೇ ರೀತಿ ಆಮೇಲೆ ಇತ್ತೀಚೆಗೆ ಇಲ್ಲಿ ಬಲ್ನಾಡಿದು ಉಳ್ಳಾಲ್ತಿ ದೇವಸ್ಥಾನ ಆಯಿತು, ಭಾರಿ ಚಂದದಲ್ಲಿ ಜೀರ್ಣೋದ್ಧಾರ ಆಗಿ ಹೊಸ ದೇವಸ್ಥಾನ ಕಟ್ಟಿ ಅದ್ಭುತವಾದ ಕಾರ್ಯಕ್ರಮ ಆಯಿತು. ಅಲ್ಲಿಂದ ಅಲ್ಲಿಂದ ಧರ್ಮಸ್ಥಳಕ್ಕೆ ಯಾವುದೇ ಆಮಂತ್ರಣ ಕೊಡಲಿಕ್ಕಿಲ್ಲ, ಅಥವಾ ಧರ್ಮಸ್ಥಳದಿಂದ ಯಾವುದೇ ಧನ ಸಹಾಯವನ್ನು ಕೇಳಲಿಕ್ಕಿಲ್ಲ, ಅವರು ಕೊಡಲಿಕ್ಕೂ ಇಲ್ಲ. ಅಲ್ಲಿಗೆ ಮತ್ತು ಉಳ್ಳಾಲ್ತಿ ಬಲ್ನಾಡು ಉಳ್ಳಾಲ್ತಿಗೂ ಧರ್ಮಸ್ಥಳ ಮಂಜುನಾಥಕ್ಕೂ ಯಾವ ಸಂಬಂಧ ಇಲ್ಲದಂತೆ ಇದೆ. ಅಂದರೆ ಈ ಕತೆಗೂ ಆ ಕತೆಗೂ ಒಂದು ಪುಷ್ಟಿ ನೀಡುವ ಹಾಗೆ ಉಂಟು. ಅಂದರೆ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನ ಬಹಳ ಹಿಂದೆ ಅದು ಆ ನಡೆ ಆಗ ಇರಲಿಲ್ಲ, ನಡೆ ಇಲ್ಲದೆ ದೇವಸ್ಥಾನವೇ ಇತ್ತು. ಈ ನಡೆ ಆಮೇಲೆ ನಿರ್ಮಾಣ ಆಯಿತು. ಯಾಕಂದರೆ ಈ ಯುದ್ಧ ಆಗುವ ಸಂದರ್ಭದಲ್ಲಿ, ಈ ಎರಡು ದೈವಗಳ ಹೋರಾಟ ಆಗುವ ಸಂದರ್ಭದಲ್ಲಿ ಅಲ್ಲಿ ಏನೋ ಹಾಗೆ ಆ ನಡೆ ಇದು ಓಪನ್ ಆಗಿ ಅಲ್ಲಿ ನಡೆ ನಿರ್ಮಾಣ ಆದದ್ದು ಆಗ. ಅಂದರೆ ಈಗ ಅದೇ ಸ್ಥಳದಲ್ಲಿ ಆ ನಡೆ ನಿರ್ಮಾಣದ ಉಳ್ಳಾಳ್ತಿಯ ನಡೆ ಇರುವ ಜಾಗದಲ್ಲೇ ಈ ಕನಕಾಭಿಷೇಕ ಆಗುವುದಲ್ಲಿ. ಅಂದರೆ ನಮ್ಮ ಇಲ್ಲಿಯ ದೈವಗಳು ಆ ದೈವದೊಟ್ಟಿಗೆ ಯುದ್ಧ ಮಾಡಿ ಒಂದು ಅವತ್ತಿನ ವಿಜಯ ಸಾಧಿಸಿದ ವಿಜಯ ಸಾಧಿಸಿದ ಸಂತೋಷದಲ್ಲಿ ದೇವರಿಗೆ ಈ ಕನಕಾಭಿಷೇಕ ಮಾಡುವಂಥದ್ದು. ಅದು ಅದೇ ಉಳ್ಳಾಳ್ತಿಯ ನಡೆಯಲ್ಲೇ ಇವತ್ತಿಗೂ ಆಗುವಂಥದ್ದು. ಪ್ರತಿ ಮಕರ ಸಂಕ್ರಮಣ ದಿನ ಆಗ್ತದೆ. ಮಕರ ಸಂಕ್ರಮಣ ದಿನ ಉಳ್ಳಾಳ್ತಿಯಲ್ಲಿ ಸಹ ಬಾಗಿಲು ತೆಗೆದಿರ್ತಾರೆ. ದೇವರನ್ನು ತಲೆಯಲ್ಲಿ ಇಡುವ ಮೊದಲು ಯಾರು ದೇವರನ್ನು ತಲೆಯಲ್ಲಿ ಇಡುವ ಇಡ್ತಾರೆ, ದೇವರು ಹೊರುವವರು ಅಂದರೆ ಬ್ರಹ್ಮವಾಹಕರು ಅಂತ ಹೇಳ್ತಾರೆ, ಅವರು ಈ ಉಳ್ಳಾಳ್ತಿ ನಡೆಗೆ ಇದು ಅಂದರೆ ಅಲ್ಲಿ ಅಲ್ಲಿ ಒಬ್ಬರು ಇವರೇ ಇರ್ತಾರೆ, ನಂಬೀಶ್ವರು ಅಂತ ಇರ್ತಾರೆ. ಅವರು ಬಲಿಗೆ ಸಾದಿ ಬಿಡಲೇ ಸಾದಿ ಅಂತ ಹೇಳಿ ತುಳುವಲ್ಲಿ ಕರೀತಾರೆ. ಕರೆದಾಗ ಈ ದೇವರು ಹೊರುವವರು ಮೊದಲು ಹೋಗಿ ಉಳ್ಳಾಳ್ತಿ ನಡೆಯಲ್ಲಿ ಅಲ್ಲಿ ಸೂಚನೆ ಕೊಡ್ತಾರೆ, ನಮ್ಮ ಬಲಿ ಈಗ ಹೊರಡ್ತದೆ ಅಂತ ಸೂಚನೆ ಕೊಟ್ಟು ವಾಪಸ್ ಬರ್ತಾರೆ. ಬಂದ ಮೇಲೆ ಒಳಗಿಂದ ದೇವರನ್ನು ತರೋದು. ಇದು ಎಷ್ಟು ಬಲಿ ಮಹಾಲಿಂಗೇಶ್ವರ ದೇವಸ್ಥಾನ ಅಂದರೆ ಅಷ್ಟು ಸಲ ಉಳ್ಳಾಳ್ತಿ ಹತ್ರ ಅಲ್ಲಿ ಸೂಚನೆ ಕೊಟ್ಟೇ ಬರುವಂಥದ್ದು. ಇದು ಈ ದೇವಸ್ಥಾನದಲ್ಲಿ ಮಾತ್ರ, ನಿಮಗೆ ಬೇರೆ ಎಲ್ಲಿ ದೇವಸ್ಥಾನ ಕಾಣುವುದಿಲ್ಲ. ಆದರೆ ಆ ಬಲ್ನಾಡು ಉಳ್ಳಾಳ್ತಿ ಮತ್ತು ಮಹಾಲಿಂಗೇಶ್ವರ ಮತ್ತು ಈ ಈ ಪರಿವಾರ ದೈವಗಳು ಇದೆಲ್ಲ ಒಂದಕ್ಕೊಂದು ಸಂಬಂಧ ಅದು ಆದ್ದರಿಂದ ಈ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಈ ಜನವರಿ ಹದಿನಾಲ್ಕಕ್ಕೆ ಈ ಕನಕಾಭಿಷೇಕ ಮಾಡುವಂಥದ್ದು. ಕನಕಾಭಿಷೇಕ ಅಂದರೆ ಹೇಗೆಂದರೆ ಅದು ಅಂದರೆ ಹಿಂದಿನ ಕಾಲದಲ್ಲಿ ಅಂದರೆ ಮಹಾರಾಜರೇ ಮಾಡ್ತಿದ್ದದ್ದು. ಯಾರು ಪುತ್ತೂರಿನ ಬಂಗರಸರು ಆಳ್ತಿದ್ದರು, ಅವರೇ ಅವರ ದೇವಸ್ಥಾನ ಆಡಳಿತ ಅವರ ಕೈಲಿತ್ತು, ದೇವಸ್ಥಾನ ಕಟ್ಟಿಸಿ ಸಹ ಬಂಗರಸರೇ ಅಂತ ಹೇಳೋದು ಇಲ್ಲಿಯ ಇತಿಹಾಸ. ಬಂಗರಸರೇ ಬಂದು ಈ ಕನಕಾಭಿಷೇಕವನ್ನು ಮಾಡ್ತಿದ್ರು. ಅಲ್ಲಿ ಅದಕ್ಕೆ ದೊಡ್ಡ ಒಂದು ಹರಿವಾಣದಲ್ಲಿ ಅಕ್ಕಿ, ಹೊದಲು, ವೀಳ್ಯದೆಲೆ, ಅಡಿಕೆ, ಒಳ್ಳೆ ಮೆಣಸು, ಆಮೇಲೆ ಈಗಿನ ನಾಣ್ಯಗಳು, ಚಲಾವಣೆಯ ನಾಣ್ಯಗಳು, ಮತ್ತು ಬೆಳ್ಳಿಯ ಬೆಳ್ಳಿ ಚಿನ್ನದ ಎಲ್ಲ ಸ್ವಲ್ಪ ಅಂಶಗಳು ಅದನ್ನೆಲ್ಲ ಹಾಕಿ ಈಗ ಆಡಳಿತ ಮೊಕ್ತೇಸರ ಅದನ್ನು ಮಾಡುವಂಥದ್ದು. ಆಡಳಿತ ಮೊಕ್ತೇಸರ ಸಹ ಇಲ್ಲದ ಸಂದರ್ಭದಲ್ಲಿ ಎಕ್ಸಿಕ್ಯೂಟಿವ್ ಆಫೀಸರ್ ಅಂದರೆ ಕಾರ್ಯನಿರ್ವಹಣಾಧಿಕಾರಿಗಳು ಅವರು ಮಾಡುವಂಥದ್ದು. ಆ ಉಳ್ಳಾಲ್ತಿ ನಡೆಯಲ್ಲೇ ಆಗುವಂಥದ್ದು. ಆ ದಿವಸ ಬಲಿ ಹೊರಡ್ತದೆ, ತಂತ್ರ ಸುತ್ತಾಗ್ತದೆ, ಆಮೇಲೆ ಉಡಿಕೆ ಸುತ್ತು, ಚೆಂಡೆ ಸುತ್ತು, ಕ್ಷೇತ್ರಪಾಲ ಪೂಜೆ ಇದೆಲ್ಲ ಆಗಿ ಕೊನೆಗೆ ಸರ್ವವಾದ್ಯ ಸುತ್ತಿನಲ್ಲಿ ಈ ಉಳ್ಳಾಲ್ತಿ ಅಮ್ಮನ ನಡೆಯಲ್ಲಿ ಈ ಕನಕಾಭಿಷೇಕವನ್ನು ಅಂದರೆ ಆ ಹರಿವಾಣದಿಂದ ಇದನ್ನು ದೇವರಿಗೆ ಅಭಿಷೇಕ ಮಾಡುವಂಥದ್ದು ಒಂದು ಇಲ್ಲಿಯ ಒಂದು ಪ್ರತಿ. ಅದು ಬಹಳ ಹಿಂದಿನಿಂದ ನಡ್ಕೊಂಡು ಬಂದಿದೆ.
ನಮ್ಮ ತಂದೆಯವರು ಮತ್ತು ಹಿರಿಯವರೆಲ್ಲ ಈ ದೇವಸ್ಥಾನದಲ್ಲಿ ಎಷ್ಟೋ ವರ್ಷಗಳಿಂದ ಕೆಲಸ ಮಾಡಿದ್ದಾರೆ. ಅಂದರೆ ಅವರು ಹೇಳುವ ಮಾತಿನ ಪ್ರಕಾರ ಹಿಂದೆ ಚಿನ್ನದ ನಾಣ್ಯಗಳನ್ನೇ ಅಭಿಷೇಕ ಮಾಡ್ತಿದ್ರು. ಕಾಲಕ್ರಮೇಣ ಚಿನ್ನ ತುಂಬ ಕಾಸ್ಟ್ಲಿ, ಈಗ ಅದು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ಚಿನ್ನದ ಅಂಶವನ್ನು ಹಾಕಿ ಮಾಡುವಂಥದ್ದು. ಅದರಲ್ಲಿ ಅದರಲ್ಲಿ ಭಾರಿ ವಿಶೇಷ ಅಂತ ಹೇಳಿದರೆ, ಎಲ್ಲ ದೇವರಿಗೆ ಅಭಿಷೇಕಗಳು ಅಂದರೆ ದೇವಸ್ಥಾನದಲ್ಲಾಗಲಿ ಅಲ್ಲಿ ಆಗಲಿ ಅಭಿಷೇಕಗಳು ಗರ್ಭಗುಡಿಯೊಳಗೆ ಆಗುವಂಥದ್ದು, ಮೂಲ ಮೂರ್ತಿಗೆ ಅಂದರೆ ಯಾವುದು ಆರೂಢ ಮೂರ್ತಿ ಅಲ್ಲಿ ಆಗುವಂಥದ್ದು. ಇದು ಮಾತ್ರ ಬಲಿ ಮೂರ್ತಿಗೆ ಆಗುವಂಥದ್ದು. ಇದು ಬಹಳ ವಿಶೇಷ. ಅದು ನಾನು ಈ ದೇವಸ್ಥಾನಕ್ಕೆ ಮಾತ್ರ ಇದು ಸೀಮಿತ ಅಂತ. ಮತ್ತು ಎಲ್ಲ ಕಡೆ ಒಳಗೆ ಶುದ್ಧ ಮಡಿ ಪದ್ಧತಿಯಲ್ಲಿ ಅರ್ಚಕರು ಮಾಡುವಂಥದ್ದು. ಇಲ್ಲಿ ಅರ್ಚಕರಾಗಬೇಕಂತಲೇ ಇಲ್ಲ, ಅದು ಆಡಳಿತವರು ಯಾವ ಜಾತಿಯವರು ಆಗ್ತಾರೆ, ಜಾತಿ ಇಲ್ಲಿ ಬರುವುದಿಲ್ಲ. ಅಲ್ಲಿ ಯಾರು ಅಧಿಕಾರಿ ಇದ್ದಾನೆ ಅವನೇ ಮಾಡುವಂಥದ್ದು. ಅದು ಇನ್ನೂ ವಿಶೇಷ. ಒಂದು ದೇವರಿಗೆ ಅಭಿಷೇಕವನ್ನು ಹೊಸ ದೇವರ ಹೊರಗಿನ ಬಲಿ ಸುತ್ತಿನಲ್ಲಿ, ಗರ್ಭಗುಡಿಯಲ್ಲ, ಗರ್ಭಗುಡಿ ಹೊರತಾಗಿ ಹೊರಗೆ ಮಾಡುವಂಥದ್ದು ಈ ಪುತ್ತೂರಿನ ವಿಶೇಷ.